ರೋಣ ಗ್ರಾಮ ಪಂಚಾಯಿತಿಗೆ ಸೇರಿದ ಚೊಕ್ಕರೆಡ್ಡಿಪಲ್ಲಿಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ರಾತ್ರಿ ಸುರಿದ ಅಲ್ಪ ಸ್ವಲ್ಪ ಮಳೆಯಿಂದ ಮನೆಗಳಿಗೆ ನೀರು ನುಗ್ಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣ ಗ್ರಾಮ ಪಂಚಾಯಿತಿಗೆ ಸೇರಿದ ಚೊಕ್ಕರೆಡ್ಡಿಪಲ್ಲಿಯಲ್ಲಿ ಬೆಳಗಿಗೆ ಬೆಳಕಿಗೆ ಬಂದಿದೆ. ಗ್ರಾಮದಲ್ಲಿ ಲೋಕೇಶ್ ಮನೆಯಿಂದ ಪ್ರಕಾಶಪ್ಪ ಮನೆಯವರೆಗೂ ಸಂಪರ್ಕ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮಳೆ ಬಂದ್ರೆ ಮನೆಗಳಿಗೆ ನೀರು ನುಗ್ಗಿ ಮನೆಯಿಂದ ಹೊರಗೆ ಹೋಗದಂತಹ ದಾರುಣ ಸ್ಥಿತಿ ನಿರ್ಮಾಣವಾಗಿದ್ದು, ಅಲ್ಲಿನ ಪಂಚಾಯಿತಿ ಮೆಂಬರ್ಗಳಾಗ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಸುಮಾರು ಸಾರಿ ಪರಿಸ್ಥಿತಿಯ ಬಗ್ಗೆ ಅರ್ಜಿ ಕೊಟ್ಟರು ಯಾವುದೇ ರೀತಿ ಪರಿಹಾರ ಆಗಿಲ್ಲವೆಂದು ತಮ್ಮ ಅಳಲನ್ನ ಹೊರಹಾಕಿದ್ದಾರೆ. ರಾತ್ರಿ ಗ್ರಾಮದಲ್ಲಿ ಅಲ್ಪ ಮಳೆ ಮಳೆ ಬಿದ್ರೇನೆ ಗ್ರಾಮದಲ್ಲಿ ಈ ಸ್ಥಿತಿ ನಿರ್ಮಾಣವಾಗಿದ್ದು, ಇನ್ನು ಜಾಸ್ತಿ ಮಳೆ ಬಿದ್ರೆ ಯಾವ ಪರಿಸ್ಥಿತಿ ನಿರ್ಮಾಣವಾಗುತ್ತೋ ಎಂದು ಜನ ಭಯಭೀತರಾಗಿದ್ದಾರೆ. ಈ ಗ್ರಾಮದಲ್ಲಿ ಎಲ್ಲರೂ ಪರಿಶಿಷ್ಟ ಜಾತಿಗೆ ಸೇರಿದ್ದು ಎಲ್ಲ ಎಸ್ಸಿ ಜನಾಂಗನೇ ಇದ್ರೂ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಕೊಡುವಲ್ಲಿ ವಿಫಲವಾಗಿದೆ ಎಂದು ಸಾರ್ವಜನಿಕರ ಬಾಯಲ್ಲಿ ಮಾತುಗಳು ಕೇಳಿಬರುತ್ತಿದ್ದು, ರೋಣರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನ ಕಂಡು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Venkat, N K S T V four news, Kolar.
Kolar district, Srinivasa taluk, Ronur ಹೋಬಳಿ, ಚಕ್ರಪಳ್ಳಿ ಗ್ರಾಮ. ನೀರಾವರಿ ರೋಡಲ್ಲಿ ಮನೆಗಳಲ್ಲಿ ನುಗ್ತಾ ಇದೆ. ನಮಗೆ ಅದು ವ್ಯವಸ್ಥೆ ಮಾಡಿ ದಯವಿಟ್ಟು. ನಿಮ್ಮದು ನಿಮ್ಮನ್ನು ನಮಸ್ತೆ ಮಾಡ್ಕೊತೀವಿ. ಅದೊಂದು ವ್ಯವಸ್ಥೆ ಮಾಡಿ. ನೀವೇನು ಮಾಡಿದ್ರೆ ಅದೊಂದು ವ್ಯವಸ್ಥೆ ಮಾಡಿ.
ಶಾಲೆ ಹುಡುಗರು ಹೋಗಕ್ಕೆ ಆಗ್ತಾ ಇಲ್ಲ.
ಚಿಕ್ಕ ಮಕ್ಕಳು ಹೋಗೋಕ್ಕೆ ಆಗ್ತಾ ಇಲ್ಲ. ಮನೆ ಮುಂದ್ಮೇಲೆ ನೀರಿಂದ ನೀರು ನಿಂತ್ಕೊಂಡ್ರೆ ಎ- ಎಲ್ಲಿ ಹೋಗ್ತಾರೆ ಅವರು?
ಅವ್ರು ಡ್ರೆಸ್ ಹಾಕೊಂಡು, ಶೂ ಹಾಕೊಂಡು ನಡೆಯೋಕೆ ಆಗ್ತಾ ಇಲ್ಲ.
ಹಾಂ, ಹೆಂಗ್ ಹೋಗ್ತಾರೆ?
ದೊಡ್ಡವರು ನಡೆಯೋಕೆ ಕೂಡ ಆಗ್ತಾ ಇಲ್ಲ.
ದೊಡ್ಡವರಾದ್ರೆ ಹೋಗ್ಬಿಡ್ತಾರೆ, ಚಿಕ್ಕವ್ರು ಹೆಂಗ್ ಹೋಗ್ತಾರೆ?
ಒಂದು ಬಿಂದಿಗೆ ನೀರು ತಗೋಕೆ ಆಗ್ತಾ ಇಲ್ಲ.
ರೂಪ, ಶ್ರೀನಿವಾಸಪುರ ತಾಲೂಕು, ರೋಣೂರು ಪಂಚಾಯಿತಿ, ನಮ್ಮ ಗ್ರಾಮ ಪಂಚಾಯ ನಮ್ಮ ಗ್ರಾಮ ಚೊಕ್ರಡ್ಪಲ್ಲಿ. ಇಲ್ಲಿ ಎರಡು ಮೂರು ವರ್ಷದಿಂದ ನಾವು ರೋಡ್ನಲ್ಲಿ ನೀರು ನೀರು ನಿಂತಿದೆ ಮತ್ತು ಯಾರು ಮಾತಾಡೋರಿಲ್ಲ. ಇಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಅರ್ಜಿ ಫಾರಮ್ ಎಲ್ಲ ಕೊಟ್ಟಿದ್ರಿ ಮತ್ತು ಚೇರ್ಮನ್ನು ಮತ್ತು ನಮ್ಮ ನಂಬರ್ಗಳು ಎಲ್ಲರೂ ಕಳಿಸಿದ್ದೀರಿ. ಇಲ್ಲಿ ಯಾರು ಮಾತಾಡಿಲ್ವ. ನಮ್ಮ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ರು, ಪಂಚಾಯತಿಲಿ ಅರ್ಜಿ ಕೊಟ್ಟಿದ್ರು. ನಂಬರು ಚೇರ್ಮನ್ಗಳು ಯಾರು ಬಂದು ಇಲ್ಲಿ ಮಾತಾಡಿಲ್ಲ. ಮತ್ತು ನಮ್ಮ ಮಕ್ಕಳು ಇಲ್ಲಿ ಹೋರಾಡ್ತಾ ಇದ್ದಾರೆ. ಜ್ವರ ಮತ್ತು ಎಲ್ಲರಿಗೂ ಬಂದಿದೆ. ಇಲ್ಲಿ ಮಲೇರಿಯಾ ಎಲ್ಲನೂ ಕಾಣಿಸ್ಕೊಂಡಿದೆ. ಯಾರು ಮಾತಾಡಿಲ್ಲ. ಆದಷ್ಟು ಬೇಗ ನಮಗೆ ಇಲ್ಲಿ ಬಗೆಹರಿಸ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ನಾವು ಕೇಳ್ಕೊಂತ ಕೇಳ್ ಕೇಳುತ್ತೇವೆ.
ಹೆಸರು ಕೃಷ್ಣಮೂರ್ತಿ, ಶ್ರೀನಿವಾಸ ತಾಲೂಕು, ರೋಣೂರು ಪಂಚಾಯತಿ, ಚಕ್ರಪುರ ಗ್ರಾಮದಲ್ಲಿ ವಾಸವಾಗಿದ್ದೀನಿ. ಈ ಕಡೆಯಿಂದ ಮಳೆ ನೀರು ಬಂದು ರಾತ್ರಿಯಿಂದ ಸುರಿದು ಸುರಿದು ಜಾಸ್ತಿ ಇದಾಗಿದೆ. ವ್ಯವಸ್ಥೆ ಇಲ್ಲ. ಶಾಲಾ ಮಕ್ಕಳು ಹೋಗೋಕೆ ವ್ಯವಸ್ಥೆ ಇಲ್ಲ. ಇಲ್ಲಿ ಸೊಳ್ಳೆಗಳು ಕಚ್ಚಿ ಮಲೇರಿಯಾ ಹರಡುತ್ತಿದೆ. ಈ ಕಡೆ ಪ್ರಕಾಶಪ್ಪ ಅವ್ರ ಮನೆಯಿಂದ ಹಿಡಿದು ಲೋಕೇಶ್ ಅವ್ರ ಮನೆವರೆಗೂ ಫುಲ್ ನೀರು ನಿಲ್ತಾ ಇದೆ. ಯಾವುದೇ ಕಾರಣಕ್ಕೂ ಪಂಚಾಯತಲ್ಲಿ ಅರ್ಜಿ ಸ ಅರ್ಜಿ ಸಲ್ಲಿಸಿದ್ರು, ನಂಬರ್ ಬಂದ್ರು ಯಾವುದು ಏನು ಬಗೆಹರಿಸಿಲ್ಲ. ಇದರಲ್ಲಿ ಏನಂದ್ರೆ ಕೊರತೆ ಇರೋದು, ಇದನ್ನು ಸ್ವಲ್ಪ ಕೆಲಸ ಬೇಗವಾಗಿ ಮುಗಿಸ್ಬಿಡ್ಬೇಕಂತ ಕೇಳ್ತಾ ಇದ್ದೀವಿ.